ಒಡೆದ ಮನೆಯಾಗಿರೋ ಬಿಜೆಪಿಯಲ್ಲೀಗ ಮಾತನಾಡೋರೇ ಮಹಾಶೂರರಾಗಿದ್ದಾರೆ. ಯಡಿಯೂರಪ್ಪ ವಿರುದ್ಧ ಯತ್ನಾಳ್ ಟೀಂ ಕೆರಳಿ ಕೆಂಡವಾಗ್ತಾ ಇದ್ದಂತೆ ರಾಜಾಹುಲಿ ಪಟ್ಟ ಶಿಷ್ಯರು ಸಮರ ಸಾರಿದ್ದಾರೆ. ದೆಹಲಿಗೆ ಹೋಗಿ ದೂರು ಕೊಟ್ಟು ಬಂದ vijayendra ಹೈಕಮಾಂಡ್ ಎಂಟ್ರಿ ಆಗುತ್ತೆ ಅನ್ನೋ ಸುಳಿವನ್ನ ಕೊಟ್ಟಿದ್ದಾರೆ.
ನಾನು ಹಳ್ಳಿ ಐದ, ನಾನು ನಾಟಿ ಹಸು,
ಇಂಥ ಲಪೋಟ್ ಕೇಳಬೇಡ್ರಿ.
ಇನ್ನು ಹುಲಿ ಅಲ್ಲ ಇಲಿ.
ಆಂತರಿಕವಾಗಿ ಕೆಲವು ದುಷ್ಟಶಕ್ತಿಗಳು ಪಕ್ಷದಲ್ಲಿ ಇದ್ಕೊಂಡೇ ಪಕ್ಷದ ವಿರುದ್ಧ ಮಾತಾಡುವಂಥದ್ದು.
ಕರ್ನಾಟಕ ಬಿಜೆಪಿ ಇಬ್ಬಾಗವಾಗಿದೆ. ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ vijayendra ಬಣ ಒಂದ್ ಕಡೆ, ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ ಬಣ ಮತ್ತೊಂದು ಕಡೆಯಾಗಿ ಬಿಜೆಪಿ ಒಡೆದ ಮನೆಯಾಗಿದೆ. ವಕ್ಫ್ ವಿರುದ್ಧದ ಹೋರಾಟಕ್ಕೆ ಕಾಂಗ್ರೆಸ್ ಸರ್ಕಾರವನ್ನ ಬೈಯೋ ಜೊತೆ ಜೊತೆಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಯಡಿಯೂರಪ್ಪ, vijayendra ಅವರನ್ನ ಬಾಯಿಗೆ ಬಂದಂತೆ ಬೈತಾ ಇದ್ದಾರೆ. ಸಹಜವಾಗೇ ಇದು vijayendra ಬಣದವರನ್ನ ಕೆರಳಿಸಿದೆ. ಮೈಸೂರಲ್ಲಿ ಮಾಜಿ ಸಚಿವ ರೇಣುಕಾಚಾರ್ಯ, ಬಿಸಿ ಪಾಟೀಲ್, ಶಿವಮೊಗ್ಗದ ಹರತಾಳು ಹಾಲಪ್ಪ, ಬಳ್ಳಾರಿಯ ಸೋಮಶೇಖರ್ ರೆಡ್ಡಿ, ಕೋಲಾರದ ವೈ ಸಂಪಂಗಿ ಸೇರಿದಂತೆ 38ಕ್ಕೂ ಹೆಚ್ಚು ಮಾಜಿ ಸಚಿವರು, ಶಾಸಕರು, ಪ್ರಮುಖರು ಮೈಸೂರಿಗೆ ಬಂದಿದ್ರು. ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಸೇರಿ ಬಿಜೆಪಿ ಬಂಡಾಯಗಾರರ ವಿರುದ್ಧ ವಾಗ್ದಾಳಿ ಮಾಡಿದ್ರು. ಆದ್ರೆ ನಾಯಕರು ಭಾಷಣ ಶುರು ಮಾಡೋ ಮೊದಲೇ ಕಾರ್ಯಕರ್ತರೇ ರೊಚ್ಚಿಗೆದ್ದ ಪ್ರಸಂಗ ನಡೆದೋಯ್ತು. ಯತ್ನಾಳ್ ಉಚ್ಚಾಟಿಸಿ ಆಮೇಲೆ ಬನ್ನಿ ಎಂದ ಕಾರ್ಯಕರ್ತ.
ಆಯ್ತಪ್ಪ,
ಮಗು ಚಿವುಟಿ ತೊಟ್ಟಿಲು ತೂಗ್ತಿದ್ದಾರಾ ಹೈಕಮಾಂಡ್ ನಾಯಕರು?
ಕೂಸನ್ನು ತೊಟ್ಟಲು ಹಾಕಿ ಕುಂಡೆನ ಜಿಗ್ತವೆ ಅಂತ ಆ ತರ ಏನಾದ್ರು ಹೈಕಮಾಂಡ್ ಮಾಡ್ತಾ ಇದೆಯಾ ಸರ್? ಆ ತರ ಮಾಡ್ತಾ ಇದೆಯಾ ಸರ್? ಅಲ್ಲಿ ಯಾರು ಇದಾರ?
ಯತ್ನಾಳ್ ಒಬ್ಬರನ್ನ ಉಚ್ಚಾಟಿಸೋ ತಾಕತ್ತಿಲ್ವಾ ಹೇಳಿ? ಕೇಳಿದ್ರಲ್ಲ ಕಾರ್ಯಕರ್ತರ ಮಾತನ್ನ. ಯತ್ನಾಳ್ ವಿಷಯದಲ್ಲಿ vijayendra ಬಣ ಕಾರ್ಯಕರ್ತರನ್ನ ಒಗ್ಗೂಡಿಸೋಕೆ ಸಭೆ ನಡೆಸಿದ್ರು. ಆದ್ರೆ ಅದೇ ಕಾರ್ಯಕರ್ತರು ಬಿಜೆಪಿಯ ಎಲ್ಲಾ ನಾಯಕರಿಗೂ ತರಾಟೆ ತಗೊಂಡ್ರು. ಕಾರ್ಯಕರ್ತರ ಸಿಟ್ಟು ನೋಡಿದ vijayendra ಬಣದವರು ಕೊನೆಗೆ ಯತ್ನಾಳ್ ಮೇಲೆ ಸಿಕ್ಕಾಪಟ್ಟೆ ಕೂಗಾಡಿದ್ರು. ಕಾಂಗ್ರೆಸ್ನಿಂದ ಸುಪಾರಿ ಪಡೆದ ವ್ಯಕ್ತಿ ಅವನೊಬ್ಬ ಇಲಿಯಂತ ಯತ್ನಾಳ್ ಮೇಲೆ ರೇಣುಕಾಚಾರ್ಯ ಸಿಟ್ಟು ಹೊರಹಾಕಿದ್ರು. ಯತ್ನಾಳ್ ಹೋರಾಟ ಪೇಯ್ಡ್ ಹೋರಾಟ ಅಂತ ಮಾಜಿ ಶಾಸಕ ನಾಗೇಂದ್ರ, ಯತ್ನಾಳ್ಗೆ ಪ್ರಚಾರದ ಹುಚ್ಚು, ದುಷ್ಟಶಕ್ತಿ ಅಂತ ಮಾಜಿ ಸಚಿವ ಬಿಸಿ ಪಾಟೀಲ್ ವಾಗ್ದಾಳಿ ಮಾಡಿದ್ರು.
ಬಹಳ ಹಿರಿಯರು ವಿಶ್ವನಾಥ್ರವರು ಮುತ್ಸದ್ದಿ ರಾಜಕಾರಣಿ, ಹಿಂದುಳಿದ ವರ್ಗ ನಾಯಕರು. ಅವ್ರು ಏನ್ ಹೇಳಿದ್ರು ಇಲ್ಲಿ? ಸಿದ್ದರಾಮಯ್ಯನವರು ಮೋರ್ಚಾದ ಅಡಿಯಲ್ಲಿ ಕೆಲಸ ಮಾಡ್ತಾ ಇದಾರೆ ಇವರು. ಹಿರಿಯರು ವಿಶ್ವನಾಥ್ರವ್ರು ಎಂತ ಮಾತು ಹೇಳಿದ್ರು ಹಿರಿಯರು. ಇದೇ ತಾನೇ ನಿಮ್ದು ಮ್ಯಾಚ್ ಫಿಕ್ಸಿಂಗ್ ಹೋರಾಟ? ನಿಮ್ಮ ದಾಖಲೆಗಳು ಬಿಚ್ಚಿಡ್ತೀವಿ ಬಿಚ್ಚಿಡ್ತೀವಿ ಅಂತ ಹೇಳ್ತೀಯಲ್ಲಪ್ಪ, ಏನ್ ಬ್ಲ್ಯಾಕ್ ಮೇಲ್ ರಾಜಕಾರಣ ಮಾಡ್ತೀಯಾ?
ಇವತ್ತೊಂದು ಕರೆ ಕೊಟ್ರೆ ಇಡೀ ಜಿಲ್ಲಾ ಕೇಂದ್ರಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕೂತ್ಕೊಂಡು ಕಾರ್ಯಕರ್ತರು ಹೋರಾಟವನ್ನು ಮಾಡ್ತಾರೆ.
ನಾನು ಇವತ್ತು ನಿಮ್ಗೆ ಸವಾಲು ಹಾಕ್ತೀನಿ, ನಾಳೆ ಬೆಳಗ್ಗೆ ನೀವು ಕರೆ ಕೊಡಿ, ಕರ್ನಾಟಕ ರಾಜ್ಯದಲ್ಲಿ ಯಾವ ಜಿಲ್ಲೆಯಲ್ಲಿ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಹೋರಾಟವನ್ನು ಮಾಡ್ತಾರೆ, ಎಷ್ಟು ಜನ ಕಾರ್ಯಕರ್ತರು ನಿಮ್ಮ ಪರವಾಗಿ ಬರ್ತಾರೆ ಅಂತಕ್ಕಂಥ ಕರೆಯನ್ನ ಕೊಡಿ ನೀವು, ನೋಡೋಣ.
ಪಕ್ಷದಲ್ಲಿ ಆಂತರಿಕವಾಗಿ ಕೆಲವು ದುಷ್ಟ ಶಕ್ತಿಗಳು ಪಕ್ಷದಲ್ಲಿ ಇದ್ಕೊಂಡೇ ಪಕ್ಷದ ವಿರುದ್ಧ ಮಾತಾಡುವಂಥದ್ದು, ಪಕ್ಷಕ್ಕೆ ಡ್ಯಾಮೇಜ್ ಮಾಡುವಂಥದ್ದು, ಪಕ್ಷದ ಇಮೇಜ್ ಅನ್ನ ಹಾಳು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
vijayendra ಬಣ ಬ್ಯಾಕ್ ಟು ಬ್ಯಾಕ್ ಮಾತಾಡ್ತಾ ಯತ್ನಾಳ್ರನ್ನ ಗುರಿಯಾಗಿಸಿ ವಾಗ್ದಾಳಿ ಮಾಡ್ತಿದೆ. ಇದಕ್ಕೆ ಯತ್ನಾಳ್ ಸುಮ್ಮನಾಗಿಲ್ಲ. vijayendra ಅಂಡ್ ಟೀಮ್ ವಿರುದ್ಧ ಹೈಕಮಾಂಡ್ಗೆ ದೂರು ನೀಡಲು ಮತ್ತೆ ಸಜ್ಜಾಗಿದ್ದಾರೆ. ಇನ್ನೊಂದು ಕಡೆ BY Vijayendra ಕೂಡ ದೆಹಲಿಗೆ ತೆರಳಿ ಬಿಜೆಪಿ ವರಿಷ್ಠರಿಗೆ ದೂರನ್ನು ಕೊಟ್ಟು ಬಂದಿದ್ದಾರೆ.
ಒಂದು ದುರಂತ, ಕಾರ್ಯಕರ್ತರು ಸಾಕಷ್ಟು ಅಪೇಕ್ಷೆಗಳನ್ನು ಇಟ್ಕೊಂಡಿದ್ದಾರೆ. ಒಂದಿನ ಸರಿ, ಎರಡು ದಿನ ಸರಿ, ದಿನ ಬೆಳಗಾದ್ರೂ ಕೂಡ ಯಡಿಯೂರಪ್ಪನ ಟೀಕೆ ಮಾಡ್ತಕ್ಕಂಥದ್ದು, ರಾಜ್ಯದ ಅಧ್ಯಕ್ಷರ ಬಗ್ಗೆ ಟೀಕೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು, ಕಾರ್ಯಕರ್ತರಂತೂ ಸಾಕಷ್ಟು ಬೇಸತ್ತಿದ್ದಾರೆ. ಈ ನಡವಳಿಕೆಯಿಂದ ಅಥವಾ ಯಡಿಯೂರಪ್ಪನವ್ರು ಬಯೋದ್ರಿಂದ ಅವರೇನೋ ರಾಜ್ಯದಲ್ಲಿ ಎತ್ತರಕ್ಕೆ ಬೆಳೀತಾರೆ ಅನ್ನೋ ಭ್ರಮೆನಲ್ಲಿದ್ದರೆ ಖಂಡಿತ ಅದು ಸಾಧ್ಯ ಇಲ್ಲ. ಯಾರ ಗಮನಕ್ಕೆ ತರಬೇಕೋ ಅದು ತಂದಿದ್ದೇನೆ.
ಯತ್ನಾಳ್ ಬಾಯಿ ಮುಚ್ಚಿಸಿ, ಇಲ್ಲ ಅಂದ್ರೆ ಶಿಸ್ತು ಕ್ರಮ ಜರುಗಿಸಿ. ವಕ್ಫ್ ಹೆಸರಲ್ಲಿ ಹೋರಾಟ ಮಾಡ್ತಾ ಪಕ್ಷಕ್ಕೆ ವಂಚಿಸ್ತಿದ್ದಾರೆ. ನನ್ನನ್ನು ಯಾರೂ ಏನು ಮಾಡೋಕ್ಕಾಗಲ್ಲ ಅಂತಿದ್ದಾರೆ. ಹೈಕಮಾಂಡ್ ಬೆಂಬಲ ಇದೆ ಅಂತ ಹೇಳಿಕೆ ಕೊಡ್ತಾರೆ. ಯತ್ನಾಳ್ ಬಾಯಿಗೆ ಬೀಗ ಹಾಕದಿದ್ರೆ ಪಕ್ಷಕ್ಕೆ ದೊಡ್ಡ ಹಾನಿ. ತಕ್ಷಣ ಶಿಸ್ತು ಕ್ರಮ ಜರುಗಿಸಿ ಕಠಿಣ ಎಚ್ಚರಿಕೆ ರವಾನಿಸಬೇಕು. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಅವರನ್ನ ಭೇಟಿ ಮಾಡಿ vijayendra ಮಾಡಿರುವ ಮನವಿ ಇದು. vijayendra ದೂರು ಕೊಟ್ಟು ಬರ್ತಿದ್ದಂತೆ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ದೆಹಲಿಯಿಂದ ಬುಲಾವ್ ಬಂದಿದ್ಯಂತೆ. ಅಂದುಕೊಂಡಂತೆ ಆದ್ರೆ ಡಿಸೆಂಬರ್ ಮೊದಲ ವಾರದಲ್ಲಿ ರಾಜ್ಯ ಬಿಜೆಪಿಯಲ್ಲಿ ದೊಡ್ಡ ಬದಲಾವಣೆಯ ಬಿರುಗಾಳಿ ಬೀಸುವ ಸಾಧ್ಯತೆ ಇದೆ. ಡಿಸೆಂಬರ್ 3ಕ್ಕೆ ರಾಜ್ಯಕ್ಕೆ ಬಿಜೆಪಿ ಹೈಕಮಾಂಡ್ ಟೀಮ್ ಭೇಟಿ ಕೊಡ್ತಿದೆ. ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ತರುಣ್ ಚುಗ್ ರಾಜ್ಯಕ್ಕೆ ಎಂಟ್ರಿ ಕೊಡ್ತಿದ್ದಾರೆ. ಪಕ್ಷ ಸಂಘಟನೆ ಕಾರ್ಯಕ್ರಮದ ಹೆಸರಲ್ಲಿ ರಾಜಿ ಸಂಧಾನ ನಡೆಸ್ತಾರೆ ತರುಣ್ ಚುಗ್ ಅನ್ನೋ ಮಾಹಿತಿ ಸಿಕ್ಕಿದೆ. ಡಿಸೆಂಬರ್ 3ಕ್ಕೆ ತಪ್ಪಿದ್ರೆ ಡಿಸೆಂಬರ್ 7ಕ್ಕೆ ರಾಜ್ಯದಲ್ಲಿ ಬಿಜೆಪಿ ಕೋರ್ ಕಮಿಟಿ ಸಭೆ ನಡೆಯಲಿದೆ. ಈ ಸಭೆಯಲ್ಲಿ ಯತ್ನಾಳ್ vijayendra ಟೀಮ್ ಜೊತೆ ಪ್ರತ್ಯೇಕ ಮಾತುಕತೆ ನಡೆಸಲಿದ್ದಾರೆ. ಯತ್ನಾಳ್ vijayendra ಬಣದ ಕೆಲವರ ಮೇಲೆ ಶಿಸ್ತು ಕ್ರಮಾನೂ ಆಗುತ್ತೆ ಅನ್ನೋ ಮಾತಿದ್ದು, ಎರಡೂ ಬಣದಲ್ಲೂ ಕೆಲ ನಾಯಕರ ಮೇಲೆ ಶಿಸ್ತು ಕ್ರಮ ಜರುಗಿಸಿ ಯಾರೂ ಪಕ್ಷದ ವಿರುದ್ಧ ಮಾತಾಡದಂತೆ ಎಚ್ಚರಿಕೆ ಸಂದೇಶ ನೀಡುವ ಸಾಧ್ಯತೆ ಇದೆ. ರಾಜ್ಯಕ್ಕೆ ಡಿಸೆಂಬರ್ ಮೊದಲ ವಾರದಲ್ಲಿ ಹೈಕಮಾಂಡ್ ನಾಯಕರ ಟೀಮ್ ಎಂಟ್ರಿ ಕೊಡೋದು ಫೈನಲ್ ಆಗಿದೆ. ಬಿಜೆಪಿ ಹೈಕಮಾಂಡ್ ಬಂದ್ಮೇಲೆ ಏನೇನಾಗುತ್ತೋ ಗೊತ್ತಿಲ್ಲ. ಆದ್ರೆ ಬಿಜೆಪಿಯೊಳಗಿನ ಭಿನ್ನಮತ ಕಾಂಗ್ರೆಸ್ನವರಿಗಂತೂ ಭರ್ಜರಿ ಆಹಾರವಾಗಿದೆ. ಏನೇ ಆಗ್ಲಿ, ಈ ಸಲ ಹೈಕಮಾಂಡ್ ನಾಯಕರು ಸುಮ್ಮನೆ ಬಂದು ಸಭೆ ಮಾಡಿ ಹೋಗ್ತಾರಾ ಅಥವಾ ಬಿಜೆಪಿಯಲ್ಲಿ ಭಿನ್ನಮತಕ್ಕೆಲ್ಲ ಮದ್ದು ಹಾಕಿ ಬಾಯಿಗೆ ಬೀಗ ಹಾಕಿ ಹೋಗ್ತಾರಾ ಅನ್ನೋದು ಸದ್ಯಕ್ಕಿರುವ ಕುತೂಹಲ. Bureau report, News18.